ಐದು ಕೋಟಿ ಅನುದಾನ ಬಳಸಿ ಕೊಂಡರಾಜನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಗ್ರಾಮಗಳ ಅಭಿವೃದ್ಧಿ, ಅಧ್ಯಕ್ಷ ಎಂ ರಾಜೇಶ್. ಸರ್ಕಾರದಿಂದ ಕೊಂಡರಾಜನಹಳ್ಳಿ ಗ್ರಾಮ ಪಂಚಾಯತಿಗೆ ಬಂದಿರುವ ಸುಮಾರು ಐದು ಕೋಟಿ ರೂಪಾಯಿ ಅನುದಾನವನ್ನ ಬಳಸಿಕೊಂಡು ಹಾಗೂ ಕರ ವಸೂಲಿಯಿಂದ ಬಂದಿರುವ ಮತ್ತು ಹಲವು ಮೂಲಗಳಿಂದ ಹಣ ಬಳಸಿಕೊಂಡು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಗ್ರಾಮಗಳ ಸಮಗ್ರ ಅಭಿವೃದ್ಧಿಗೆ ಒತ್ತು ನೀಡಲಾಗಿದೆ ಎಂದು ಪಂಚಾಯಿತಿ ಅಧ್ಯಕ್ಷ ಎಂ ರಾಜೇಶ್ ಹೇಳಿದರು. ಕೋಲಾರ ತಾಲೂಕಿನ ಕೊಂಡರಾಜನಹಳ್ಳಿ ಗ್ರಾಮ ಪಂಚಾಯಿತಿಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಜಮಾಬಂದಿ ಮಂಗಳವಾರ ಪಂಚಾಯಿತಿ ಆವರಣದಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಜಮಾಬಂದಿ ಸಭೆಯ ನಂತರ ಮಾಧ್ಯಮದೊಂದಿಗೆ ಅವರು ಮಾತನಾಡಿದರು. ತಾವು ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡು ಕೇವಲ ಒಂಬತ್ತು ತಿಂಗಳು ಕಳೆದಿದ್ದು, ನನ್ನ ಅಲ್ಪ ಅಧಿಕಾರ ಅವಧಿಯಲ್ಲಿ ನಮ್ಮ ಸದಸ್ಯರ ಹಾಗೂ ಪಿಡಿಒ ಮತ್ತು ಕಚೇರಿ ಸಿಬ್ಬಂದಿಯ ಸಹಕಾರದಲ್ಲಿ ಮೂಲಭೂತ ಸೌಕರ್ಯಗಳನ್ನು ನೀಡುವ ದೃಷ್ಟಿಯಿಂದ ಕುಡಿಯುವ ನೀರಿಗೆ ಆದ್ಯತೆ ನೀಡಿ ಪ್ರತಿ ಗ್ರಾಮಕ್ಕೂ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲಾಗಿದೆ. ಬೀದಿ ದೀಪಗಳನ್ನು ಅಳವಡಿಸಲಾಗಿದೆ. ಅವಶ್ಯಕತೆ ಇರುವ ಕಡೆ ಹೈಮಾಸ್ಕ್ ದೀಪಗಳನ್ನು ಹಾಗೂ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಅಳವಡಿಸಲಾಗಿದೆ ಮತ್ತು ಸಿಸಿ ರಸ್ತೆಗಳನ್ನು, ಚರಂಡಿಗಳ ನಿರ್ಮಾಣ ಮಾಡಲಾಗಿದೆ ಹಾಗೂ ಪೊಲೀಸ್ ಇಲಾಖೆ ಮನವಿ ಮೇರೆಗೆ ಹೈವೇನಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದೆ ಎಂದು ಹೇಳಿದರು. ಪಿಡಿಒ ಎಂ ರಾಮಕೃಷ್ಣ ಮಾತನಾಡಿ, ಶಾಸಕರಾದ ಕೊತ್ತೂರು ಮಂಜುನಾಥ್ ಅವರ ಮತ್ತು ಎಂಎಲ್ಸಿಗಳಾದ ಅನಿಲ್ ಕುಮಾರ್ ಹಾಗೂ ನಸೀರ್ ಅಹಮದ್ ಅವರ ಸಹಕಾರದಿಂದ ಪ್ರತಿ ಹಳ್ಳಿಯಲ್ಲೂ ಸಿಸಿ ರಸ್ತೆಗಳ ನಿರ್ಮಾಣ ಮಾಡಿದ್ದು, ಕಸ ವಿಲೇವಾರಿ ಸಮರ್ಪಕವಾಗಿ ಮಾಡಲಾಗಿರುವುದಲ್ಲದೆ ಕಸದಿಂದ ರಸ ತೆಗೆಯುವಂತೆ ಹಲವು ಬಗೆಯ ವ್ಯಾಪಾರ ಮಾಡಿ ಹಣ ಗಳಿಸಲಾಗುತ್ತಿದೆ ಎಂದು ಹೇಳಿದರು. ಸಭೆಯಲ್ಲಿ ಜಮಾಬಂದಿ ಅಧಿಕಾರಿಯಾಗಿ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಗೋಪಿನಾಥ್, ಉಪಾಧ್ಯಕ್ಷೆ ವೆಂಕಟಮ್ಮ, ಕಾರ್ಯದರ್ಶಿ ಎಸ್ವಿ ಶ್ರೀನಿವಾಸ್, ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕಿ ಮುಕ್ತಾ ಮತ್ತು ಸದಸ್ಯರು ಭಾಗವಹಿಸಿದ್ದರು. ಯಶೋಧ ಟಿ.
ನನ್ನ ಹೆಸರು ಗೋಪಿನಾಥ್ ಅಂತೇಳಿ ತಮಗೆ ಪ್ರಥಮವಾಗಿ ಪರಿಚಯ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ. ನಾನು ತಾಲೂಕು ಸಮಾಜ ಕಲ್ಯಾಣಾಧಿಕಾರಿ, ಕೋಲಾರಕ್ಕೆ ಬಂದು ಎರಡು ತಿಂಗಳಾಗಿದೆ. ಈ ಹಿಂದೆ ಶಿವಮೊಗ್ಗದಲ್ಲಿ ಕೆಲಸ ಮಾಡ್ತಾಯಿದ್ದೆ. ಕೊಂಡರಾಜನಹಳ್ಳಿ ಗ್ರಾಮ ಪಂಚಾಯತಿಗೆ ನನ್ನ ಜಮಾಬಂದಿ ಅಧಿಕಾರಿಯಾಗಿ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಇ ಒ ಸಾಹೇಬರು ನನಗೆ ನೇಮಕಾತಿ ಆದೇಶವನ್ನು ಕೊಟ್ಟಿದ್ದಾರೆ. ಸೊ ಇವತ್ತಿನ ದಿನ ಈ ಕಾರ್ಯಕ್ರಮಕ್ಕೆ ನನ್ನ ಆಹ್ವಾನಿಸಿ ಈ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಖರ್ಚು ವೆಚ್ಚಗಳ ವಿವರವನ್ನು ಹೇಳಿದರು. ಕಾಮಗಾರಿಗಳೆಲ್ಲ ಈ ಗ್ರಾಮ ಪಂಚಾಯಿತಿಯ ಈ ಗ್ರಾಮದ ಅಭಿವೃದ್ಧಿಗಾಗಿ ಮಾಡಿರುವಂಥದ್ದು ನೋಡಿ ತುಂಬಾ ಸಂತೋಷವಾಗಿದೆ. ಕಾಮಗಾರಿಗಳು ಗುಣಮಟ್ಟವಾಗಿ ಆಗಿರಬೇಕು ಮತ್ತು ಈ ಜನಸಾಮಾನ್ಯರಿಗೆ ಉಪಯೋಗ ಆಗುವಂಥ ಕಾಮಗಾರಿಗಳನ್ನು ಮುಂದಿನ ದಿನಗಳಲ್ಲಿ ಎತ್ಕೋಬೇಕು. ಈ ಒಂದು ಅನುದಾನಗಳು ಏನು ಬಳಕೆ ಮಾಡಲಾಗಿದೆ, ಈಗ ಸಾಮೂಹಿಕವಾಗಿ ಅನುಕೂಲವಾಗುವಂತಹ ಕಾರ್ಯಕ್ರಮಗಳಿಗೆ ಮಾತ್ರ ನೀವು ಮೀಸಲಿರಿಸ್ಕೊಂಡಿದ್ದೀರಾ. ನನ್ನ ಒಂದು ಸಜೆಷನ್ ಏನಪ್ಪ ಅಂತಂದರೆ, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರುಗಳಲ್ಲಿ, ಸದಸ್ಯರುಗಳಲ್ಲಿ ವೈಯಕ್ತಿಕ ಕಾರ್ಯಕ್ರಮಗಳಿಗೂ ಕೂಡ ನೀವು ಕೆಲವು ಅನುದಾನಗಳನ್ನು ಮೀಸಲಿರಿಸ್ಕೋಬೇಕು. ಆಗ ಮಾತ್ರ ಈ ಶೋಷಿತ ಸಮಾಜದವರಿಗೆ, ಬಡವರಿಗೆ, ಮೇಲ್ವರ್ಗಕ್ಕೆ ಅವ್ರನ್ನ ಎತ್ತೋದಕ್ಕೆ ನಾವು ಸಹಕಾರ ಆಗುತ್ತೆ. ವಿದ್ಯಾರ್ಥಿಗಳು ಅತ್ಯಂತ ಹೆಚ್ಚು ಅಂಕಗಳನ್ನು ಪಡೆದಿರುವಂಥ ವಿದ್ಯಾರ್ಥಿಗಳಿಗೆ ಮೋಟಿವೇಟ್ ಆಗುವಂಥ ಶಾಲಾ ಕಾಲೇಜುಗಳ ಫೀಸ್ಗಳಾಗಿರ್ಬೋದು, ಆರೋಗ್ಯದ ಸಮಸ್ಯೆಗಳಿಂದ ಬಳಲ್ತಾ ಇರುವಂಥವರಿಗೆ ವೈಯಕ್ತಿಕವಾಗಿ ಚಿಕಿತ್ಸೆ ತಗೊಳೋದಕ್ಕೆ ಒಂದು ಸಹಕಾರಿಯಾಗುವಂಥ ಕಾರ್ಯಕ್ರಮಗಳು. ಕಾಮಗಾರಿ ನಡೀತಾನೇ ಇರ್ತದೆ, ವರ್ಷ ವರ್ಷ ನಾವು ಕಾಮಗಾರಿ ಮಾಡ್ತಾನೇ ಇರ್ತೀವಿ. ಈ ಥರದ ಒಂದು ಅಭಿವೃದ್ಧಿ ಕಾಮಗಾರಿಗಳ ಕಡೆ ನಾವು ಗಮನ ಹರಿಸಿದ್ರೆ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಜನಾಂಗದವರ ಸರ್ವತೋಮುಖ ಏಳಿಗೆಗೆ ನಾವು ಶ್ರಮಿಸ್ದಂಗೆ ಆಗುತ್ತೆ, ಕೊಡುಗೆಯನ್ನು ಕೊಟ್ಟಂಗೆ ಆಗುತ್ತೆ ಅಂತೇಳಿ ಭಾವಿಸುತ್ತಾ ಉತ್ತಮ ಕೆಲಸಗಳಾಗಿದೆ. ಇನ್ನು ಮುಂದೆನೂ ಒಳ್ಳೆಯ ಕೆಲಸಗಳು ಆಗಲಿ, ಯಾವುದೇ ರೀತಿಯ ಸಮಸ್ಯೆಗಳು ಬರದೇ ಇರೋ ರೀತಿ ಕೆಲಸಗಳಾಗಲಿ ಅಂತೇಳಿ ನಮ್ಮ ಪಿ ಡಿ ಒ ಅವರಿಗೆ, ಅಧ್ಯಕ್ಷರಿಗೆ ಎಲ್ಲರಿಗೂ ಮನವಿಯನ್ನು ಮಾಡ್ತೀನಿ. ಇನ್ನು ಈ ಅವಧಿ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಮುಕ್ತಾಯ ಆಗುತ್ತೆ ಅಂತ ನಾನು ಕೇಳ್ಪಟ್ಟೆ. ಚುನಾವಣೆ ಹತ್ರ ಇರೋದ್ರಿಂದ ಈ ವರ್ಷ ಏನು ಅನುದಾನ ಮೀಸಲಿರಿಸಿದ್ದೀರಾ, ಆ ಅನುದಾನ ನಿಗದಿತ ಸಮಯದಲ್ಲಿ ಖರ್ಚು ಮಾಡೋದಕ್ಕೆ ಕ್ರಮ ವಹಿಸಿ, ಸಭೆಗಳನ್ನು ನಡೆಸಿ, ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳೆಲ್ಲ ಕೇಳಿಕೊಂಡು ಎಲ್ಲ ಕೆಲಸಗಳನ್ನ ಮಾಡಿ ಅಂತೇಳಿ ಅಧ್ಯಕ್ಷರ ಹತ್ರ, ಕಾರ್ಯದರ್ಶಿಗಳ ಹತ್ರ, ಪಿ ಡಿ ಒ ಹತ್ರ ಮನವಿಯನ್ನು ಮಾಡ್ತೀನಿ. ನನ್ನ ಒಂದೆರಡು ಮಾತುಗಳು ಮುಗಿಸ್ತೀನಿ. ಎಲ್ಲ ಈ ಗ್ರಾಮ ಪಂಚಾಯಿತಿಯ ಈ ಗ್ರಾಮದ ಅಭಿವೃದ್ಧಿಗಾಗಿ ಮಾಡಿರುವಂಥದ್ದು ನೋಡಿ ತುಂಬಾ ಸಂತೋಷವಾಗಿದೆ. ಕಾಮಗಾರಿಗಳು ಗುಣಮಟ್ಟವಾಗಿ ಆಗಿರಬೇಕು ಮತ್ತು ಈ ಜನಸಾಮಾನ್ಯರಿಗೆ ಉಪಯೋಗ ಆಗುವಂಥ ಕಾಮಗಾರಿಗಳನ್ನು ಮುಂದಿನ ದಿನಗಳಲ್ಲಿ ಎತ್ಕೋಬೇಕು. ಈ ಒಂದು ಅನುದಾನಗಳು ಏನು ಬಳಕೆ ಮಾಡಲಾಗಿದೆ, ಈಗ ಸಾಮೂಹಿಕವಾಗಿ ಅನುಕೂಲವಾಗುವಂತಹ ಕಾರ್ಯಕ್ರಮಗಳಿಗೆ ಮಾತ್ರ ನೀವು ಮೀಸಲಿರಿಸ್ಕೊಂಡಿದ್ದೀರಾ. ನನ್ನ ಒಂದು ಸಜೆಷನ್ ಏನಪ್ಪ ಅಂತಂದರೆ, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರುಗಳಲ್ಲಿ, ಸದಸ್ಯರುಗಳಲ್ಲಿ ವೈಯಕ್ತಿಕ ಕಾರ್ಯಕ್ರಮಗಳಿಗೂ ಕೂಡ ನೀವು ಕೆಲವು ಅನುದಾನಗಳನ್ನು ಮೀಸಲಿರಿಸ್ಕೋಬೇಕು. ಆಗ ಮಾತ್ರ ಈ ಶೋಷಿತ ಸಮಾಜದವರಿಗೆ, ಬಡವರಿಗೆ, ಮೇಲ್ವರ್ಗಕ್ಕೆ.
ಒಂದು ಲಕ್ಷ ಮೂವತ್ತೆರಡು ಸಾವಿರ ಬಂದಿದೆ. ಆಮೇಲೆ ಇಪ್ಪತ್ನಾಲ್ಕು ಪರ್ಸೆಂಟ್ ಎಸ್ ಸಿ ಎಸ್ ಟಿ ಅಭಿವೃದ್ಧಿಗೆ ಕೊಟ್ಟಿರೋ ಖರ್ಚಾಗಿರುವಂಥ ವಿವರಗಳು. ಕೊಂಡಾಣ ಗ್ರಾಮ ಪಂಚಾಯತ್ ಗುಂಡಪ್ಪ ಅವರ ಅಂತ್ಯ ಸಂಸ್ಕಾರಕ್ಕೆ ಸಹಾಯಧನ ಐದು ಸಾವಿರ. ಕೊಂಡಾಣ ಗ್ರಾಮ ಪಂಚಾಯತ್ ಸಂಗನಹಳ್ಳಿ ಪಿ ಹಂಸ ಅವರಿಗೆ ಶೌಚಾಲಯ ನಿರ್ಮಾಣಕ್ಕೆ ಐದು ಸಾವಿರ. ಕೊಂಡಾಣ ಗ್ರಾಮ ಅಂಬೆಗಡೆ ಗ್ರಾಮದ ಮನೆ ನಿರ್ಮಾಣ ದುರಸ್ತಿ ಬಾಬತ್ತು ಐದು ಸಾವಿರ. ಕೊಂಡಾಣ ಗ್ರಾಮ ಪಂಚಾಯತ್ ಅಂಬೆಗಡೆ ಗ್ರಾಮ ರಾಮಪ್ಪ ಅವರ ವೈದ್ಯಕೀಯ ವೆಚ್ಚಕ್ಕಾಗಿ ಐದು ಸಾವಿರ. ಕೊಂಡಾಣ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕಾಲೋನಿಗಳಲ್ಲಿ ಅಳವಡಿಸಿರುವ ಕುಡಿಯುವ ನೀರಿನ ಬಿಡಿಬಾಟಲಿ ಖರೀದಿಗೆ ಐದು ಸಾವಿರದ ಐ ಐವತ್ತೊಂಬತ್ತು ಸಾವಿರದ ನಲವತ್ತೊಂಬತ್ತು ರೂಪಾಯಿ. ಕೊಂಡಾಣ ಗ್ರಾಮ ಪಂಚಾಯತ್ ಕಾಲೋನಿ ಚರಂಡಿ ಸ್ವಚ್ಛತೆ ಮಾಡಿದ್ದು ಇಪ್ಪತ್ತೈದು ಸಾವಿರದ ಐನೂರು. ಕೊಂಡಾಣ ಗ್ರಾಮ ಪಂಚಾಯತ್ ವಾಲ್ಮೀಕಿ ಜಯಂತಿ ಪಲ್ಲಕ್ಕಿ ಸಾಗಿದ್ದು ಹತ್ತು ಸಾವಿರ. ಬುಡ್ಡಿ ದೀಪಕ್ಕೆ ಸಹಾಯಧನ ನೀಡಿದ್ದು ಹತ್ತು ಸಾವಿರ ರೂಪಾಯಿ.
ಕೊಂಡಾನ ಗ್ರಾಮ ಪಂಚಾಯತ್ ಆಂಜನಪ್ಪ ಮುನಿಯಪ್ಪನವರಿಗೆ ವೈದ್ಯಕೀಯ ಸಹಾಯಧನ ಐದು ಸಾವಿರ. ಕೊಂಡಾನ ಗ್ರಾಮ ಪಂಚಾಯತ್ ಕಾದ್ರಿಪುರದ ಶೋಭನ್ ಬಾಬು ಅವರಿಗೆ ವಿದ್ಯಾರ್ಥಿ ವಿದ್ಯಾರ್ಥಿ ಸಹಾಯಧನ ನೀಡಿದ್ದು ಹತ್ತು ಸಾವಿರ. ಇದು ಎಸ್ ಸಿ ಎಸ್ ಟಿಯಲ್ಲಿ ಖರ್ಚಾಗಿರುವಂಥದ್ದು. ವಿಕಲಚೇತನರಿಗೆ ಇದರಲ್ಲಿ ಖರ್ಚಾಗಿರುತ್ತೆ, ಎಸ್ ಟಿ ಹ್ಯಾಂಡಿಕ್ಯಾಪ್ಟಲ್ಲಿ. ಕೊಂಡಾನ ಗ್ರಾಮ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತನಿಗೆ ಎ ಎನ್ ರವಿ ಅವರಿಗೆ ಸಾರಿಗೆ ವೆಚ್ಚ ಹನ್ನೆರಡು ಸಾವಿರ. ಕೊಂಡಾನ ಅಮ್ಮೇರಹಳ್ಳಿ ಗ್ರಾಮದ ವಾಸಿಯಾದ ರಾಮಪ್ಪ ಅವರಿಗೆ ವಿಕಲಚೇತನರಾಗಿದ್ದು ಇವರಿಗೆ ಶೌಚಾಲಯ ಸಹಾಯಧನ ನೀಡಿದ್ದು ಒಂಬತ್ತು ಸಾವಿರ. ಅಮ್ಮೇರಹಳ್ಳಿ ಗ್ರಾಮ ವಾಸಿಯಾದ ಶ್ರೀನಿವಾಸ
ಒಂದು ಲಕ್ಷ ಎಂಬತ್ತೊಂದು ಸಾವಿರದ ಏಳ್ನೂರ ಇಪ್ಪತ್ತೊಂದು ರೂಗಳು. ಆಮೇಲೆ ಇನ್ನೊಂದು ಬಿಲ್ಲು ಐವತ್ತಾರು ಸಾವಿರದ ಏಳ್ನೂರ ಎಂಬತ್ತು ಮೂರು ರೂಗಳು. ಆಮೇಲೆ ಕೊಂಡರಾಜನಹಳ್ಳಿ ಗ್ರಾಮದ ಸಂತೋಷ್ ವೆಂಕಟರಮಣಪ್ಪ ಮೇಕೆ ಶೆಡ್ಡು ನಿರ್ಮಾಣಕ್ಕೆ ನಲವತ್ತೇಳು ಸಾವಿರದ ನೂರ ಹತ್ತು. ತೇರಳ್ಳಿ ಗ್ರಾಮದ ಪ್ರಕಾಶ್ ಬಿನ್ ರಾಮಪ್ಪನ ದನದ ದೊಡ್ಡಿಗೆ ನಲವತ್ತು ಸಾವಿರದ ನೂರ ಹತ್ತು. ಆಮೇಲೆ ಕಾದಿಪುರ ಗ್ರಾಮದ ಸರ್ಕಾರಿ ಶಾಲೆ ಕಾಂಪೌಂಡ್ ನಿರ್ಮಾಣಕ್ಕೆ ಒಂದು ಲಕ್ಷ ಎಂಬತ್ತಾರು ಸಾವಿರದ ಐನೂರ ಎಪ್ಪತ್ತ ನಾಲ್ಕು ರೂಗಳು. ಆಮೇಲೆ ಅಮ್ಮೇರಹಳ್ಳಿಯಲ್ಲಿ ಸಮುದಾಯ ಇಂಗುಗುಂಡಿ ಚರಂಡಿಗೆ ಒಂದು ಲಕ್ಷ ತೊಂಬತ್ನಾಲ್ಕು ಸಾವಿರದ ಎಂಟುನೂರ ಮೂವತ್ತಾರು, ಆಮೇಲೆ ಐವತ್ತೊಂಬತ್ತು ಸಾವಿರದ ಒಂಬೈನೂರ ಅರವತ್ತು ರೂಗಳು. ಟೋಟಲ್ ಒಂಬತ್ತು ಲಕ್ಷ ತೊಂಬತ್ಮೂರು ಸಾವಿರ ರೂಗಳು.
ನಾನ್ನೂರ ತೊಂಬತ್ತೊಂಬತ್ತು. ಅಮ್ಮೇರಹಳ್ಳಿ ಹನುಮಪ್ಪನ ಮನೆಯಿಂದ ರತ್ನಮ್ಮನ ಮನೆಯವರು ಕೊಳವೆ ನೀರು ಹರಿಯುವ ಕೊಳವೆ ನೀರು ಹರಿಯುವ ಚರಂಡಿಗೆ ಕಾಮಗಾರಿ ಎಂಬತ್ತೊಂಬತ್ತು ಸಾವಿರದ ಏಳ್ನೂರ ಎಪ್ಪತ್ತೆಂಟು. ಪಾಪನಗರ ಕೆಂಚೇಗೌಡ ಚರಂಡಿ ಸ್ವಚ್ಛತೆ ತ್ಯಾಜ್ಯ ವಿಲೇವಾರಿ ಕಾಮಗಾರಿಗೆ ಇಪ್ಪತ್ತೆಂಟು ಸಾವಿರದ ಮುನ್ನೂರ ಎಂಬತ್ತು. ಕಾದ್ರಿಪುರ ಗ್ರಾಮದ A ward S C S T colony ಚರಂಡಿ ಸ್ವಚ್ಛತೆ ಮಾಡಿದ್ದು ತೊಂಬತ್ತೈದು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು. ಕೊಂಡಾರನಹಳ್ಳಿ ಗ್ರಾಮದ ವಿಜಯನಗರದ ನರಸಪ್ಪನ ಮನೆಯ ನಾಗರಾಜ ಮನೆಯ ಸಿ ಸಿ ರಸ್ತೆ ಕಾಮಗಾರಿ ಎಂಬತ್ತೊಂಬತ್ತು ಸಾವಿರದ ಆರುನೂರ ಹತ್ತೊಂಬತ್ತು. ಕೊಂಡಾರ ವಿಜಯನಗರದ ನರಸಿಂಹಪ್ಪನ ಮನೆಯ ನಾಗರಾಜ ಮನೆಯವರೆಗೂ ರಸ್ತೆ ಕಾಮಗಾರಿ ಒಂದು ಲಕ್ಷ ನಲವತ್ತೊಂಬತ್ತು ಸಾವಿರದ ಆರುನೂರ ನಲವತ್ತೊಂದು. ಸಂಗಣ್ಣ ಗ್ರಾಮ ಅಜ್ಜಿನಗರದ ಕೊಳಚೆ ನೀರು ಹರಿಯುವ ಚರಂಡಿ ಟೆಸ್ಟ್ ಪ್ಲಾಟ್.
ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರುಗಳು ನಾವು ಏನೇ ಅಭಿವೃದ್ಧಿ ಕೆಲಸಗಳು ಕೇಳಿದ್ರು ಕೂಡ ಇಲ್ಲ ಅಂತ ಹೇಳೋದಿಲ್ಲ ಅವರು, ತಥಾಸ್ತು ಅಂತಾರೆ. ಅದೇನು ಒಲವು ಅಂತ ಗೊತ್ತಿಲ್ಲ. ಉದಾಹರಣೆಗೆ ಹೇಳ್ತೀನಪ್ಪ ಅಂದ್ರೆ ಏನಪ್ಪಾ ಅಂದ್ರೆ, ಈಗ ಕಾದಿಪುರ ಗ್ರಾಮದಲ್ಲಿ C C drain, C C ರಸ್ತೆ ಸಾಕಷ್ಟು ನಮ್ಗೆ ಅನುದಾನ ಕೊಟ್ಟಿದ್ದಾರೆ. ಅದನ್ನ ಇಂಪ್ಲಿಮೆಂಟ್ ಕೆಲಸ ಪೂರ್ತಿಯಾಗಿದೆ. ಮತ್ತೆ ಅಮೇರಹಳ್ಳಿ ಗ್ರಾಮದಲ್ಲೂ ಸಹ C C drain, C C ರಸ್ತೆ ಅದನ್ನ ಈಗ ಕೆಲಸ ಆನ್ ಗೋಯಿಂಗ್ ಇದೆ. ಮತ್ತೆ ವಿಜಯನಗರ ಗ್ರಾಮದಲ್ಲೂ ಸಹ ಈಗಾಗಲೇ ಅವರು ಉದ್ಘಾಟನೆ ಇದು ಶಂಕುಸ್ಥಾಪನೆ ಎಲ್ಲ ಮಾಡಿದ್ದಾರೆ. ಮತ್ತೆ ಸಿ ಸಿ ಡ್ರೈನು ಮತ್ತೆ ಸಿ ಸಿ ರೋಡ್ ಅದು ಚಾಲನೆಯಲ್ಲಿದೆ. ಮತ್ತೆ ಸಂಗನಹಳ್ಳಿ ಗ್ರಾಮದಲ್ಲಿ ಕೂಡ ಅಲ್ಲಿ ಐ ಮಾಸ್ಕ್ ಲೈಟ್ ಕೂಡ ಅಲ್ಲಿ ಸ್ಯಾಂಕ್ಷನ್ ಆಗಿದೆ, ಅದು ಬೇಸ್ಮೆಂಟ್ ಆಗಿದ್ದಾರೆ. ಮತ್ತೆ ಇದನ್ನ ಅಳವಡಿಸಬೇಕು. ಜೊತೆಗೆ ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಹತ್ರ ಕೂಡ ಐ ಮಾಸ್ಕ್ ಲೈಟ್ ಒಂದು ಸ್ಯಾಂಕ್ಷನ್ ಆಗಿದೆ, ಅಲ್ಲೂ ಬೇಸ್ಮೆಂಟ್ ಆಗಿದೆ, ಅಲ್ಲೂ ಲೈಟ್ ಹಾಕ್ಬೇಕಾಗುತ್ತೆ. ಮತ್ತೆ ತೇರಳಿ ಗ್ರಾಮದ ಈ ದೇವಸ್ಥಾನ ಹತ್ರ, ಆ ದೇವಸ್ಥಾನ ಬಳಿ ಅಲ್ಲೂ ಸಹ ಒಂದು ಲೈಟ್ ಅಳವಡಿಸಿದೀವಿ.
ಹ್ಞೂ
ಜೊತೆಗೆ ತೇರಳ್ಳಿ ಗ್ರಾಮದ ಕೆಂಚೇಗೌಡನ ಕೆಂಚೇಗೌಡನ ಹಳ್ಳಿ ಮತ್ತೆ ಪಾಪರಾಜನಹಳ್ಳಿ ಗ್ರಾಮದಲ್ಲೂ ಸಹ ಸಿ ಸಿ ಡ್ರೈನು ಮತ್ತೆ ಸಿ ಸಿ ರಸ್ತೆಯನ್ನ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮತ್ತೆ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಉತ್ತಮ ಅಭಿವೃದ್ಧಿ ಕೆಲಸಗಳು ನಡೀತಾ ಇದಾವೆ. ಜೊತೆಗೆ ಏನಪ್ಪಾ ಅಂತಂದ್ರೆ ನಮ್ಮ ವಿಶೇಷ ಏನಪ್ಪಾ ಅಂದ್ರೆ ನಮ್ಮ ಗ್ರಾಮ ಪಂಚಾಯತ್ ನಾವು ಏನ್ ವಿಶೇಷ ಏನ್ ಮಾಡ್ತಾ ಇದೀವಿ ಅಂದ್ರೆ ತೆರಿಗೆ ವಸೂಲಾತಿನ ನಾವು ಪ್ರತಿ ಗ್ರಾಮದಲ್ಲೂ ನಾವು ಹಮ್ಮಿಕೊಂಡು ತೆರಿಗೆಯನ್ನು ವಸೂಲಾತಿ ಮಾಡೋದಕ್ಕೆ ನಾವು ಸಾಕಷ್ಟು ಪ್ರಯತ್ನ ಮಾಡ್ತಾ ಇದೀವಿ. ಜೊತೆಗೆ ಎಸ್ ಬಿ ಎಂ ಘಟಕ ಏನಿದೆ ಸ್ವಚ್ಛ ವಾಹಿನಿಯಲ್ಲಿ ನಾವು ಮಹಿಳೆಯರು ಚಾಲಕರಾಗಿದ್ದಾರೆ, ಸಹಾಯಕರು ಚಾಲಕರು ಎಲ್ಲ ಮಹಿಳೆಯರಾಗಿದ್ದಾರೆ. ಸ್ತ್ರೀಶಕ್ತಿ ಸಂಘದವನ್ನು ನಾವು ಒಡಂಬಡಿಕೆ ಮಾಡಿಕೊಂಡು ಅವ್ರ ಮುಖಾಂತರ ನಮ್ಮ ಕೊಂಡರಾಜನಹಳ್ಳಿ ಗ್ರಾಮದಲ್ಲಿ ಸಾಕಷ್ಟು ಈ ಕಂಪನಿಗಳಿಗೆ ಬೇರೆ ಬೇರೆ ಕಡೆ ಕಂಪನಿಗಳಿಗೆ ಹೋಗೋ ಮಹಿಳೆಯರು ಹೆಣ್ಮಕ್ಳು ಬೇರೆ ಕಡೆ ಬೇರೆ ರಾಜ್ಯಗಳಿಂದ ಬಂದು ಇಲ್ಲಿ ವಾಸವಾಗಿರೋದ್ರಿಂದ ಅತಿ ಹೆಚ್ಚು ಕಸ ಉತ್ಪತ್ತಿ ಆಗುತ್ತೆ. ಅದನ್ನ ನಿಗದಿತ ಸಮಯಕ್ಕೆ ವೇಳಾಪಟ್ಟಿಯಂತೆ ಪ್ರತಿದಿನ ನಾವೇನು ವೇಳಾಪಟ್ಟಿಯಲ್ಲಿ ಹಾಕೊಟ್ಟಿದ್ದು ಅದರಂತೆ ಮನೆ ಮನೆಗೆ ತೆರಳಿ ಕಸ ಸಂಗ್ರಹಣೆ ಮಾಡ್ಕೋತೀವಿ. ಮತ್ತೆ ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ಒಂದು ಒಂದ್ಸತಿ ನಾವು ಅದನ್ನ ಕಸ ವಿಲೇವಾರಿ ಮಾಡ್ತೀವಿ. ಒಂದು ಕಸದಿಂದ ನಾವು ರಸವನ್ನ ನಾವು ತೆಗೆಯೋದಕ್ಕೆ ಪ್ರಯತ್ನ ಬೀಳ್ತಾ ಇದೀವಿ.
ಹ್ಞೂ
ಅದರಿಂದ ಒಂದು ನಮ್ಗೆ ವರ ವರದಾನನೂ ನಮ್ಗೆ ಬರ್ತಾ ಇದೆ. ಜೊತೆಗೆ ಇನ್ನ ಪ್ರತಿ ಮನೆಯಿಂದ ಕಸ ನಾವು ಕಸ ನಾವು ಪಡೆಯೋದಕ್ಕೆ ಒಂದು ಫೀಸನ್ನ ನಾವು ಮಾಡಿದೀವಿ.
ವಿಲೇವಾರಿ. ಹ್ಞೂ
ಅದನ್ನು ಸಹ ಈಗ ಪ್ರಾರಂಭದಲ್ಲಿ ಈಗ ಸ್ವಲ್ಪ ಸ್ವಲ್ಪ ನಮ್ಗೆ ಅಮೌಂಟ್ ಕೊಡ್ತಾ ಇದ್ದಾರೆ. ಜೊತೆಗೆ ವಾಣಿಜ್ಯ ಚಟುವಟಿಕೆಗಳು ಸಹ ಜಾಸ್ತಿ ಇರೋದ್ರಿಂದ ಅಲ್ಲಿಂದನೂ ಸಹ ನಮ್ಗೆ ಈ ಸೊ ಇದಾಗ್ಬೋದು, ಏನದು ಕಲ್ಯಾಣ ಮಂಟಪಗಳಾಗಿರ್ಬೋದು, ಮತ್ತೆ ವಾಣಿಜ್ಯ ಈ ಅಂಗಡಿಗಳಾಗಿರ್ಬೋದು, ಮತ್ತೆ ಈ ಬಾರ್ ಅಂಡ್ ರೆಸ್ಟೋರೆಂಟ್ ಆಗಿರ್ಬೋದು, ಅದರ ಕಡೆಯಿಂದ ನಮ್ಗೆ ಹೆಚ್ಚಿನ ಕಸ ಬರ್ತಾ ಇದೆ.
ಹ್ಞೂ
ಜೊತೆಗೆ ಅವರಿಂದ ನಾವು ತೆರಿಗೆ ಶುಲ್ಕನು ನಾವು ಸಂಗ್ರಹ ಮಾಡ್ಕೊಂಡು ನಾವು ಅಭಿವೃದ್ಧಿ ಮಾಡ್ತಾ ಇದೀವಿ.
ಹ್ಞೂ
ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಸದಸ್ಯರುಗಳು ಉತ್ತಮ ಸಹಕಾರ ಕೊಡ್ತಾ ಇದ್ದಾರೆ. ನಮ್ಮ ಅಧ್ಯಕ್ಷರು ಯಾವುದಕ್ಕೂ ಇಲ್ಲ ಅಂತ ಹೇಳೋದಿಲ್ಲ, ಸರಿಯಾಗಿದ್ರೆ ಸರಿ ಅಂತ ಹೇಳ್ತಾರೆ. ಆ ಕೆಲಸ ಮಾಡ್ಬೇಕು ಸರ್ ನಾವು ಒಂದು ಮನ, ಯಾಕಂದ್ರೆ ಆ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ ನಾವು ಒಂದು ರಿಕ್ವೆಸ್ಟ್ ಕೊಟ್ಟಾಗ ಸರ್ ಇದೊಂದು ಕೆಲಸ ಆಗ್ಬೇಕಂದ್ರೆ ಅವ್ರು ಯಾವತ್ತೂ ನಮ್ಗೆ ವ್ಯತಿರಿಕ್ತವಾಗಿ ನಮ್ಗೇನು ಹೇಳಿಲ್ಲ.
ಹ್ಞೂ
ಆ ಕೆಲಸ ಮಾಡ್ಲೇಬೇಕು, ನಾವು ಅಭಿವೃದ್ಧಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಒಂದು ರೀತಿ ಕಾಳಜಿ ಇರ್ತಕ್ಕಂಥ ನಮ್ಮ ಅಧ್ಯಕ್ಷರು ನಮ್ಗೆ ಸಿಕ್ಕಿದ್ದಾರೆ. ಅವ್ರಿಗೆ ನಮ್ಮ ಗ್ರಾಮ ಪಂಚಾಯತ್ ವತಿಯಿಂದ ಅಭಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಇಷ್ಟೇ ನಾನು ಹೇಳ್ತೀನಿ.
ಆಮೇಲೆ ಇದು ರೈಲ್ವೇದು ಅಂಡರ್ ಪಾಸ್ ಇದೆಲ್ಲ ಎರಡು ಸಿಗ್ತದೆ ನಿಮ್ಮ ಕಾಲೇಜು.
ಹೌದು ಸರ್, ಸರ್ ಅದು ನಮ್ಗೊಂದು ಶಾಪ ಆಗ್ಬಿಟ್ಟಿದೆ. ಸುಮಾರು ಹದಿನೈದು ವರ್ಷದಿಂದ ವರ್ತೂರ್ ಪ್ರಕಾಶ್ ಅವರು ಇರ್ಬೋದು, ಶ್ರೀನಿವಾಸ್ ಗೌಡ್ರು ಇರ್ಬೋದು, ಕೆ ಎಚ್ ಮುನಿಯಪ್ಪನವ್ರು ಇರ್ಬೋದು, ಅನೇಕ ಜಿಲ್ಲಾಧಿಕಾರಿಗಳು ಮನವಿ ಕೊಟ್ಟರು ಸಹ ಆ ಅಂಡರ್ ಪಾಸ್ ಮಳೆ ಬಂದರೆ ಕಾದ್ರಿಪುರಕ್ಕೆ ರಸ್ತೆನೇ ಇಲ್ಲ, ಬ್ಲ್ಯಾಕ್ ಆಗಿಬಿಡ್ತದೆ.
ಹಾಂ ಹ್ಞೂ ಹ್ಞೂ
ಈಗ ನಮ್ಮ ಗ್ರಾಮ ಪಂಚಾಯತ್ ಏನಾದರೂ ಸ್ವಲ್ಪ ಕ್ಲೀನ್ ಮಾಡೋಣ ಅಂತಂದರೆ ಸೆಂಟ್ರಲ್ ಗೌರ್ಮೆಂಟ್ ನೀವು ಮಾಡೋಂಗಿಲ್ಲ ಅಂತೇಳಿ ಅವ್ರು ಬರ್ತಾರೆ.
ಹ್ಞೂ
ನಾವು ಅಲ್ಲಿ ಕ್ಲೀನ್ ಮಾಡೋದಕ್ಕೆ ಅವ್ರು ಕೊಡೋದಿಲ್ಲ. ದಯವಿಟ್ಟು ನಿಮ್ಮ ಮಾಧ್ಯಮದ ಮುಖಾಂತರ ಕೇಳ್ಕೊಳೋದು ಏನಂತಂದರೆ, ಸರ್ಕಾರದ ಗಮನಕ್ಕೆ ಇದನ್ನ ತನ್ನಿ.
ಸರ್ಕಾರದ
ದಯವಿಟ್ಟು ಕಾದ್ರಿಪುರಕ್ಕೆ ಅಂಡರ್ ಪಾಸ್ನ ಮುಚ್ಚಿಬಿಟ್ಟು ಮೊದಲು ಹೆಂಗಿತ್ತು ಹಂಗೆ ಇದೇನೋ ಇದು ಮಾಡ್ತಾರೆ ನೋಡಿ ಸರ್, ಗೇಟ್ ಇಟ್ಬಿಟ್ರೆ ತುಂಬ ಒಳ್ಳೇದು. ಆ ನೀರು ಬಿದ್ದರೆ ಕಾದ್ರಿಪುರಕ್ಕೆ ರಸ್ತೆನೇ ಇಲ್ಲ.
ರಸ್ತೆನೇ ಇಲ್ಲ, ತುಂಬ ತೊಂದರೆ ಆಗುತ್ತೆ.
ನಮ್ಗೆ ಶಾಪ ಹಾಕ್ತಾರೆ ಅಧ್ಯಕ್ಷರಿಗೆ, ಸದಸ್ಯರುಗಳಿಗೆ, ಅಲ್ಲಿರೋ ಜನ ಶಾಪ ಹಾಕ್ತಾರೆ, ನಮ್ಗೆ ರಸ್ತೆನೇ ಇಲ್ಲ. ಹಾಗಾಗಿ ದಯವಿಟ್ಟು ನಿಮ್ಮ ಮಾಧ್ಯಮದವ್ರು ಇದ್ರ ಬಗ್ಗೆ ಸರ್ಕಾರಕ್ಕೆ ಗಮನ ತಂದು ಅದನ್ನ ಸರಿಪಡಿಸ್ಕೊಡ್ಬೇಕಂತ ಹೇಳ್ತೀನಿ ಸರ್.
ಸರಿ.
ಅಲ್ಲ, ಓವರ್ ಆಲ್ ಹೇಳ್ಬಿಡಿ ಅಷ್ಟೇ, ಎಲ್ಲ ವಿವರಣೆ ಬೇಡ.
ಹಾಂ.
ವಿವರಣೆ ಬೇಡ, ಅಂದಾಜು ಇಷ್ಟು ಇಷ್ಟು ಕೋಟಿ ಬಂದಿತ್ತು, ಇಷ್ಟು
ಇಷ್ಟು ಬಂತು, ಇಷ್ಟು ಖರ್ಚಾಯ್ತು, ಇಷ್ಟು ಉಳಿತಾಯ.
ಅಂದಾಜು ಅಂದಾಜು ಹೇಳ್ತೀನಿ, ಪರ್ಫೆಕ್ಟ್ ಐದು ಕೋಟಿ ರೂಪಾಯಿ ಐದು ಕೋಟಿ ರೂಪಾಯಿ ಬಂದಿದೆ.
ಇಲ್ಲ ಇಲ್ಲ, ಹೇಳಿ, ಪರವಾಗಿಲ್ಲ.
ಒಟ್ಟಾರೆ ಐದು ಕೋಟಿ ರೂಪಾಯಿನ ಕೂಡ ನಾವು ಅಭಿವೃದ್ಧಿಗೆ ಖರ್ಚು ಮಾಡಿ ಯಶಸ್ವಿಯಾಗಿ ಖರ್ಚು ಮಾಡ್ತಾ ಇದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಪೂರ್ತಿ ಖರ್ಚು ಮಾಡಿದ್ವಿ.
ಈಗ ನೀವ್ ಹೇಳಿ ಸರ್, ಅದೇನೋ ಬೀರು.
ಹಸು ಇನ್ನೊಂದು ಮತ್ತೊಂದು ಕಟ್ಟಿದ ತಕ್ಷಣ ಅದು ಕಿತ್ತೋಗುತ್ತೆ. ಅದು ಒಂದ್ ಎರಡು ತಿಂಗಳಿಗೋ ಮೂರು ತಿಂಗಳಿಗೋ ನೋಡ್ಕೊಂಡು ಹಾಕ್ತಾ ಇರ್ಬೇಕು, ಅದು ಕಂಟಿನ್ಯೂಸ್ ಕೊಡ್ಬೇಕು.
ನಿಜ ಅದನ್ನ ನಾನು ಯಾಕೆ ವಾದ ಮಾಡ್ತಾ ಇದೀನಿ? ನಾನೇ ಹಾಕ್ಸಿ, ನಾನೇ ಮುಂದೆ ಮುಂದೆ ನಿಂತು ಕೆಲಸ ಮಾಡಿಸಿ, ನಾನೇ ಅದನ್ನ ಬೀದಿಗೆ ತಂದಿಟ್ರೆ, ಇದು ನಮ್ಮೂರ್ ಏನೋ ಹೇಳಿದ್ರೆ ಏನೋ ಓಕೆ ಅನ್ಬೋದು. ಅಲ್ಲಿ ಯಾರು ಇಬ್ರು ಮೆಂಬರ್ ಇಲ್ಲ, ಒಬ್ಬರೇ ಇರೋದು.